ಬಲಿಯಾಗಲು ತಯಾರಾಗಿರುವಂಥ ಮರಗಳು.
ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಹಾಕಿರೋದು.
ಮುಖ ಬಟ್ ಯಾರು ಹಾಕಿರೋ ಬಣ್ಣದಿಂದ ಗೊತ್ತಾಗುತ್ತಾ?
ಹಾಂ, ಅವ್ರು ಡಿಪಾರ್ಟ್ಮೆಂಟ್ನವ್ರು ಹಾಕಿದ್ರೆ ಸ್ಯಾಂಕ್ಚುರಿ ಅಂತಾರೆ.
ಓಕೆ ಓಕೆ, ಈ ಮರಗಳೇ ಹೋಗೋದು.
ಯಾವ್ದಾದ್ರು ಹೌದು, ಇವೇ ಮರಗಳು.
ಒಂದು ಕಂಜೆಸ್ಟೆಡ್ ರಸ್ತೆ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ.
ಜನ ಬೆಳೀತಾ ಇರ್ತಾರೆ, ಇನ್ನು ವೆಹಿಕಲ್ಗಳು ಪದೇ ಪದೇ ಜಾಸ್ತಿ ಆಗ್ತವೆ. ಹಾಂ, ಆಮೇಲೆ ಈ ರಸ್ತೆ ಈಗ ಎರಡು ಆಗುತ್ತೆ, ಆಮೇಲೆ ನಾಲ್ಕು ಆಗುತ್ತೆ ಹತ್ತು ವರ್ಷದ ನಂತರ. ಬರೀ ಹಿಂಗೆ ಎಕ್ಸ್ಪೆನ್ಷನ್ ಮಾಡ್ತಾ ಹೋದರೆ ಹತ್ತು ಹತ್ತು ವರ್ಷ ವ್ಯಾಲಿಡಿಟಿಗೆ ಅಂತ ನಾವು ಸಾಧ್ಯವಾದಷ್ಟು ಒಂದು ಸ್ವಲ್ಪ ಪೇಷನ್ಸ್ ಇಟ್ಕೊಂಡ್ಬಿಟ್ಟೆ ಟ್ರಾವೆಲ್ ಮಾಡಬೇಕು. ಈಗ ಎಲ್ಲಿ ಹೋಗ್ತಾರೆ, ಅಲ್ಲಿಂದ ಮೇಲ್ಗಡೆಯಿಂದ ಬಂದವರು ಸೀದಾ Byndoor ಬೀಚ್ಗೆ ಹೋಗೋಕ್ಕಾಗಿ ಅಲ್ಲಿಂದ ಬರ್ತಾರಾ? ಇಲ್ಲ, ಇಲ್ಲೆಲ್ಲ ನೋಡ್ತಾ ಹೋಗ್ಬೇಕು ಈ ಪರಿಸರವನ್ನು. ಜಟ್ಕಲ್ ಅಂತ ಇದು Kollur ಇಂದ Byndoor ಹೋಗುವಂಥ ಹಾದಿಯಲ್ಲಿ ಸಿಗುವಂಥದ್ದು. ಇಲ್ಲಿಂದ ಈಗೇನು ಅಬ್ಜೆಕ್ಷನ್ಗೆ ಶುರುವಾಗಿದೆಯಲ್ಲ, ಅದು ಇದರಲ್ಲೂ ಕೂಡ ತುಂಬ ಮರಗಳು ಬರ್ತವೆ. ಒಂದು ಸಾರಿ ನಾವು ಟ್ರಾಫಿಕ್ ನೋಡೋಣ, ಒಂದು ಅರವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಿದೆ ಅಷ್ಟೇ ನಮ್ಮ ಗಾಡಿ, ಎಷ್ಟು ವೆಹಿಕಲ್ಗಳು ಬರ್ತಿದೆ ಏನು ಅಂತ ಅಂತ ಸುಮ್ಮನೆ ನೋಡಿ. ಈ ರಸ್ತೆ ಒಂದು ಸರಿ ನೋಡಿ, ಆ ಕಡೆ ಗಿಡ ಮರಗಳು ನೋಡಿ, ಮತ್ತು ಎಷ್ಟು ವೆಹಿಕಲ್ಗಳು ಬರ್ತಿದೆ ಅಂತಲೂ ನೋಡ್ತೀವಿ. ಯಾಕಂದರೆ ವೆಹಿಕಲ್ಗಳು ಎಷ್ಟು ಆಗ್ತದೆ ಅನ್ನೋದ್ರ ಮೇಲ್ಗಡೆನೇ ಕ ರಸ್ತೆಯನ್ನು ಪ್ರಪೋಸಲ್ ಕೊಡ್ತಾರೆ. ಎಷ್ಟು ವೆಹಿಕಲ್ಗಳು ಓಡಾಡ್ತವೆ ಅನ್ನೋ ನಿಮ್ದು ಡೇಟಾ ಇದೆಯಾ? ಅಸೆಸ್ ಮಾಡಿದ್ರೆ ಎಷ್ಟು ವೆಹಿಕಲ್ ಓಡಾಡುತ್ತೆ?
ಸರ್, ಇದು ಪ್ರಾಜೆಕ್ಟ್ ಡಿ ಪಿ ಆರ್ ಈಗ ಒನ್ ಹಾಫ್ ಇಯರ್ಸ್ ಬ್ಯಾಕ್ ಆಗಿದೆ. ಆ ಟೈಮಲ್ಲಿ ನಾವು ಪಿ ಸಿ you workout ಮಾಡಿರೋ ಪ್ರಕಾರ approximately eight thousand P C U ಅಂತ ಬರುತ್ತೆ, ಪ್ಯಾಸೆಂಜರ್ ಕಾರ್ ಯೂನಿಟ್ ಅಂತ ಒಂದಿದೆ.
ಹ್ಞೂ
ಆ ಯೂನಿಟಲ್ಲಿದೆ. ಆಲ್ಮೋಸ್ಟ್ ಈಗ ಇನ್ನೊಂದು ಟೂ ತೌಸಂಡ್ ಆ್ಯಡ್ ಆಯ್ತು ಅಂದರೆ actually four lane ten thousand ಮೇಲೆ ಫೋರ್ ಲೇನ್ ತನಕ ಎಲ್ಲ ಪ್ರಿಫರ್ ಮಾಡಬೇಕಾಗಿರುತ್ತೆ.
ಇಲ್ಲೂ ಮರಗಳು ಹೋಗ್ತವೆ. ರಸ್ತೆ ಪಕ್ಕದಲ್ಲಿ ಏನು ಕಾಣ್ತಿದೆ ಆಚೆ ಈಚೆ, ಅದಿಷ್ಟು ಹೆಚ್ಚು ಕಡಿಮೆ ಒಂದು ನಿಮಗೆ ಅಂದಾಜು ಅಂತಂದರೆ ಈಗಿದೆಯಲ್ಲ ಈ ರಸ್ತೆ, ಇದನ್ನು ತುಂಡು ಮಾಡಿ ಅರ್ಧ ಅರ್ಧ, ಆಚೆ ಕಡೆ ಅರ್ಧ ಈಚೆ ಕಡೆ ಅರ್ಧ, ಮತ್ತು ಅದರದ್ದೊಂದು ಮಾರ್ಜಿನ್ ಇರುತ್ತೆ, ಅಷ್ಟು ಜಾಗವನ್ನು ಕಬ್ಜಾ ಮಾಡ್ತಾರೆ. ಎಲ್ಲ ಫಾಸ್ಟ್ ಫಾಸ್ಟ್ ಫಾಸ್ಟ್. ರಾಣೆಬೆನ್ನೂರಿಂದ ದಾಟಿದರೆ ಅದು ಮಧ್ಯ ಕರ್ನಾಟಕದಿಂದ ಯಾರಾದರೂ ಹೊರಟಿದ್ರೆ ಸೀದಾ ಎಲ್ಲಿ ಹಾರಬೇಕು? ಸೀದಾ ಬೀಚ್ಗೆ ಹಾರಬೇಕು. ಭಾರಿ fast. K L K L fourteen sorry Kerala Kerala vehicle. ಮತ್ತು ಇದು ತುಂಬ ತಿರುವು ಮುರುವುಗಳಿರುವಂತಹ ರಸ್ತೆ ಇದು. ಹೆದ್ದಾರಿ ಮಾಡಬೇಕಾದ್ರೆ ಅದರೊಂದು ಸ್ಟ್ಯಾಂಡರ್ಡ್ ಇದೆ. ಮಾಡಿದ ಮೇಲೆ ಮತ್ತೆ ನಮಗೆ ಅಪಘಾತಗಳು ಸಂಭವಿಸದೇ ಇರುವಂತಹ ರಸ್ತೆಯನ್ನು ತುಂಬ ಚೆನ್ನಾಗಿ ಮಾಡಬೇಕು. ಅವ್ರು ಆ ಥರ ಮಾಡಲ್ಲ. ಅದು ಈ ಥರ ತಿರುವು ಮುರುವುಗಳು ಹಾಗೆ ಹಿಡ್ಕೊಂಬಿಟ್ಟು ಉದ್ದುದ್ದ ಚಾಚ್ಕೊಂಡು ಹೋಗ್ತಾರೆ. ಹಾಗೆ ಇದ್ದಾಗ ಆ ರಸ್ತೆಗಳನ್ನ ನೀವು ಹೆದ್ದಾರಿ ಸ್ಟ್ಯಾಂಡರ್ಡ್ ರಸ್ತೆಗಳನ್ನ ಹೆಂಗೆ ಕರಿತೀರ? ಅದಕ್ಕೋಸ್ಕರ ಅಷ್ಟು ಇನ್ವೆಸ್ಟ್ ಮಾಡಿ. ಮತ್ತು ಇಲ್ಲೊಂದು ಟೋಲ್ ಬರುತ್ತೆ. ಆಮೇಲೆ ಹೆದ್ದಾರಿ ಮಾಡಿದ ಮೇಲೆ ಸಹಜವಾಗಿ ಒಂದು ಟೋಲ್ ಟೋಲ್ ಇದ್ದೇ ಇರುತ್ತೆ. ಇಲ್ಲಿರೋ ಮರಗಳು ಸಾಕಷ್ಟು, ಇಲ್ಲಿರೋ ಮರಗಳೇ ಸುಮಾರು ಒಂದು ಎರಡು ಸಾವಿರ ಮರಗಳ ಹತ್ರ.
ಸೊ ನಮಗೆ ಕೆಲವೊಂದು ಸರಿ ಅಭಯಾರಣ್ಯಗಳು ಬರುತ್ತೆ, ಕೆಲವೊಂದು ಸರಿ ರಿಸರ್ವ್ ಫಾರೆಸ್ಟ್ ಇರುತ್ತೆ, ಅದೇ ಸ್ಟೇಟ್ ಫಾರೆಸ್ಟ್ ಇರುತ್ತೆ, ಕೆಲವು ಪ್ರಾಣಿಗಳ ಸಂಚಾರ ಇರುತ್ತೆ, ಕಾರಿಡಾರ್ಗಳು ಪಾಸ್ ಆಗಿರುತ್ತೆ, ಆನೆ ಕಾರಿಡಾರ್ ಇರ್ಬೋದು ಅಥವಾ ಹುಲಿ, ಈ ಥರ ಯಾವುದೇ ಪ್ರಾಣಿಗಳದ್ದು ಓಡಾಟಗಳಿರುತ್ತೆ. ಅವುಗಳಿಗೆಲ್ಲ ನೋಡ್ಕೊಂಬಿಟ್ಟು ಹೆದ್ದಾರಿಗಳನ್ನು ಕೆಲವು ಕಡೆ ಬಾಟಲ್ ನೆಕ್ ಥರ, ಕೆಲವು ಕಡೆ ಸ್ವಲ್ಪ ವೈಡು, ಕೆಲವು ಕಡೆ ತುಂಬ ಟ್ರಾಫಿಕ್ಕಿಗೆ ಮಿತಿ. ಪ್ರತಿದಿನ ಸಾಯ್ತಾ ಇದ್ದಾರೆ. ಆಮೇಲೆ ಸಾಕಷ್ಟು ವಿವೇಚನಾರಹಿತವಾದಂಥ ಕಾಮಗಾರಿಗೆ ಸತ್ತೋಗಿರೋದು. ಸರ್ವಿಸ್ ರೋಡ್ ಕೊಡೋಕ್ಕೆ ಬರಲ್ಲ ಇಲ್ಲೆಲ್ಲ. ಟೋಲು ಟೋಲ್ ಹಾಕಿದರೆ ಸರ್ವಿಸ್ ರೋಡ್ ಕೊಡಬೇಕಲ್ಲ, ಎಲ್ಲಿ ಇರ್ತಾರೆ ಇವಕ್ಕೆಲ್ಲ ಎಲ್ಲಿ ಕೊಡೋಕ್ಕೆ ಬರುತ್ತೆ? ಟೋಟಲ್ಲು ಇವೆಲ್ಲ ದುಡ್ಡು ಹೊಡೆಯೋ ಪ್ರಾಜೆಕ್ಟು ಸ್ನೇಹಿತರೆ. ಇದು ಮಲೆನಾಡಿಯರಿಗೆ ಈಗ ಅರ್ಥ ಆಗಲ್ಲ ಈ ಟೈಮಲ್ಲಿ. ನೋಡಬೇಕು, ಇದು ಮುಂದಿನ ದಿನಗಳಲ್ಲಿ ನನ್ನ ಪ್ರಕಾರ ಏನು ಏನು ಅರ್ಥ ಆದರೆ ಏನು, ಅರ್ಥ ಆಗದಿದ್ರೆ ಏನು.